ರಾಧಾ, ಸೀರಿಯಲ್ ನಂಬರ್ 2 ರಾಧಾ. ಈ ಒಂದು ರಂಗೋಲಿ ಸ್ಪರ್ಧೆಯ 2026ನೇ ಸಾಲಿನ ಸಂಕ್ರಾಂತಿ ಹಬ್ಬದ ಪರವಾಗಿ ಸ್ಪರ್ಧೆಯಲ್ಲಿ, ರಂಗೋಲಿ ಸ್ಪರ್ಧೆಯಲ್ಲಿ ರಾಧಾ ಅನ್ನೋರು ಮೊದಲ ಸ್ಥಾನವನ್ನು ಪಡೆದುಕೊಂಡು.
Are you feeling happy? Do you know what is special today? ನಾವು ಇವತ್ತು ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಿದ್ದೀವಿ. ಆಗ ನಿಮ್ಮ ಅಜ್ಜಿ ತಾತ ಕಾಲದಲ್ಲಿ ಏನ್ ಮಾಡ್ತಿದ್ರು ಗೊತ್ತಾ? ಇದೇ ತರ ಸಂಕ್ರಾಂತಿ ಹಬ್ಬಕ್ಕೆ ಬೆಳೆದಿರೋ ಬೆಳೆನೆಲ್ಲ ರಾಶಿ ಹಾಕಿ, ಇದನ್ನ ಹಾರ್ವೆಸ್ಟಿಂಗ್ ಫೆಸ್ಟಿವಲ್ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ರು ಅವಾಗ.
Present here judges and Rangoli participants. As we are gathered from celebrating Makara Sankranti 2026, from celebrating Makara Sankranti is a Hindu festival that takes place in mid-January. That throughout India it has different names in different regions, but it is a celebration of sun northward journey. That is the time when the days started longer in the northern part of the world. Thank you, and I wish you a
help society ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬವನ್ನು ಪಾವಗಡ ಪಟ್ಟಣದ ಚಳ್ಳಕೆರೆ ರಸ್ತೆ ಮಾರ್ಗದಲ್ಲಿರುವ ಅಕ್ಷಯ ಬ್ಲೂ ಜೆಮ್ ಮಾಂಟೆಸರಿ ಶಾಲೆಯಲ್ಲಿ 2 ದಿನಗಳ ಕಾಲ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿತು. ಮೊದಲನೇ ದಿನ ಸಾರ್ವಜನಿಕರಿಗಾಗಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಸ್ಪರ್ಧೆಯಲ್ಲಿ ಮೂರು ಬಹುಮಾನಗಳು ಮತ್ತು ಉಳಿದಂತೆ ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳಿಗೆ ಸಮಾಧಾನಕರ ಬಹುಮಾನಗಳನ್ನು ಸಹ ನೀಡಲಾಯಿತು. ಬಹುಮಾನಗಳನ್ನು ವಿತರಿಸಿ ಮಾಜಿ ಪುರಸಭಾಧ್ಯಕ್ಷರಂತ ಮಾನವ ವೆಂಕಟಸ್ವಾಮಿ ಮಾತನಾಡಿದ್ದಾರೆ.
ನಮ್ಮ ಶಾಲೆಯ ಪರವಾಗಿ ಇವತ್ತು ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಮಗೆ ಸಂತಸದ ದಿವಸವಾಗಿರುತ್ತೆ. ಇದರಲ್ಲಿ ಯಾರೂ ಬೇಸರ ಪಡ್ದಂಗೆ ನಿಮ್ಮ ಕಷ್ಟ ಎಲ್ಲ ಎಲ್ಲ ಸುರಿದಿದ್ದೀರಾ. ಅದರಲ್ಲಿ ಒಂದು ಪ್ರೈಸ್ ಬರೋದು ಬಿಡೋದು ಅದು ಎರಡನೇ ವಿಷಯ. ಬಟ್ ನಿಮ್ಮ ಕಲೆಯನ್ನು ಇಲ್ಲಿ ತೋರಿಸ್ಕೊಟ್ಟಿದ್ದೀರಾ.
ಇನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಾವಗಡ ಪೊಲೀಸ್ ಠಾಣಾ ಸಿಪಿಐ ಸುರೇಶ್ ಅವರು ಶುಭಾಶಯಗಳನ್ನು ಕೋರಿದ್ದಾರೆ.
ಸಂಕ್ರಾಂತಿ ಹಬ್ಬ ಶುಭಾಶಯಗಳು. ಇಲ್ಲಿ ಬರೆದಿರ್ತಕ್ಕಂಥ ಪೇಂಟಿಂಗ್ಸ್, ರಂಗೋಲಿ ನೋಡ್ತಾ ಇದ್ರೆ ಇದರಿಂದ ಬಹಳಷ್ಟು ಶ್ರಮ ಇದೆ. ಯಾರಿಗೆ ಫಸ್ಟ್ ಪ್ರೈಸ್ ಬರುತ್ತೆ ಅಂತ ಕಾತರದಿಂದ ಕಾಯ್ತಿದ್ದೀರಾ. ಅದು ಗೌಪ್ಯವಾಗಿ ಇರುತ್ತೆ ಅದು. ನೋಡೋಣ, ಕೆಲವೇ ನಿಮಿಷಗಳಲ್ಲಿ ಅನೌನ್ಸ್ ಮಾಡ್ತಾರೆ. ಎಲ್ರಿಗೂ ಕೂಡ ಫಸ್ಟ್ ಪ್ರೈಸ್ ಬರಲಿ ಅಂತ ನಾನಂತೂ ಕೋರ್ಕೊಳ್ತೀನಿ. ಕೊಡೋಣ ಬಿಡಿ ಎಲ್ರಿಗೂ.
ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನ ರಾಧಾ ಎನ್ನುವರು 5001 ರುಗಳನ್ನು, ಎರಡನೇ ಬಹುಮಾನ ಪವಿತ್ರ, ಮೂರನೇ ಬಹುಮಾನ ಚೈತ್ರ ಎನ್ನುವರು ಪಡೆದುಕೊಂಡಿದ್ದಾರೆ.
ಮೊದಲನೇ ಬಹುಮಾನ 5001 ಬಹುಮಾನವನ್ನ ಪಡೆದುಕೊಂಡು ಮಾಡ್ಬೇಕು ಸರ್, ಮಾಡ್ಬೇಕಾ ಸರ್? ಅಲ್ಲ, ನಾವೇ ಘೋಷಣೆ ಮಾಡ್ಕೊಂಡು ನಾವೇ 5000 ಅಂತ ತಗೊಂಡು ಹೋಗೋಣ. ಬೇಡಲ್ವಾ? Okay, yes, Radha, serial number 2 Radha. ಈ ಒಂದು ರಂಗೋಲಿ ಸ್ಪರ್ಧೆಯ 2026ನೇ ಸಾಲಿನ ಸಂಕ್ರಾಂತಿ ಹಬ್ಬದ ಪರವಾಗಿ ಸ್ಪರ್ಧೆಯಲ್ಲಿ, ರಂಗೋಲಿ ಸ್ಪರ್ಧೆಯಲ್ಲಿ ರಾಧಾ ಅನ್ನೋರು ಮೊದಲ ಸ್ಥಾನವನ್ನು ಪಡೆದುಕೊಂಡು 5001 ರೂಗಳನ್ನ ಪಡೆದುಕೊಂಡಿದ್ದಾರೆ. ಮಗುವಿನ ಜೊತೆಯಲ್ಲಿ ಮಗು ನಿದ್ದೆ ಮಾಡ್ತಾ ಇದೆ, ಇಲ್ಲಿ ತೊಂದರೆ ಇಲ್ಲ, ಬರಮ್ಮ.
ಇನ್ನು ಇದೇ ಕಾರ್ಯಕ್ರಮದಲ್ಲಿ ಯುವ ಮುಖಂಡ ಮೈಲಾರ ರೆಡ್ಡಿ ಅವರನ್ನು ಸನ್ಮಾನಿಸಲಾಯಿತು.
ಈಗ ಸಮಾಧಾನಕರ ಬಹುಮಾನಗಳು ಅಂದ್ರೆ ಸಮಾಧಾನವಾಗಿ ಇರಲಿ ಅಂತ ಅಲ್ವಾ? ಇವೆಲ್ಲ ಸಮಾಧಾನವಾಗಿ ಇರ್ಬೇಕಲ್ವಾ? ಧೃತಿ, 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 ಸೀರಿಯಲ್ ನಂಬರ್ 19. ಧೃತಿ ಇದೀರಾ? ಬರಮ್ಮ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸಿಪಿಐ ಸುರೇಶ್ ಅವರನ್ನು ಸನ್ಮಾನಿಸಲಾಯಿತು. ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆಯ ಬಹುಮಾನ ದಾನಿಗಳಾದ ಶಶಿ ಮತ್ತು ಅಶೋಕ್ ಅವರನ್ನು ಸಹ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಮಹಿಳಾ ಪೊಲೀಸ್ ಪೇದೆಯಾದ ಚಿನ್ನಮ್ಮ ಅವರನ್ನು ಸಹ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾನಂ ಶಶಿಕಿರಣ್, ಮಾನಂ ಸಂಧ್ಯಾ ಶಶಿಕಿರಣ್, ಬೇಕರಿ ನಾಗರಾಜ್, ಭವ್ಯ, ಶಿವಶಂಕರ ನಾಯ್ಡು ಸೇರಿದಂತೆ ಶಾಲಾ ಪೋಷಕರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು. ಇನ್ನು ಶಾಲೆಯ ಪುಟ್ಟ ಮಕ್ಕಳನ್ನು ಎತ್ತಿನ ಬಂಡಿಯಲ್ಲಿ ಸವಾರಿ ಮಾಡಿಸಲಾಯಿತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.